Hi friends, welcome to our YouTube channel. ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ನನ್ನ ಮಗಳಿಗೆ ರಾಗಿ ಸರಿ ಮಾಡ್ತಾಯಿದ್ದೀನಿ. ಈ ರಾಗಿ ಸರಿನ ಯಾಕೆ ಎಲ್ಲರಿಗೂ ಶೇರ್ ಮಾಡಬಾರ್ದು ಅಂತ, ಒಂದು ಈ ರೆಸಿಪಿನ ಶೇರ್ ಮಾಡಬಾರ್ದು ಅಂತ ನನಗೆ ಅನ್ನಿಸ್ತು. ಅದಕ್ಕೋಸ್ಕರ ಈ ರೆಸಿಪಿ ಶೇರ್ ಮಾಡೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಯಾಕೆಂದರೆ ರಾಗಿ ಇವಾಗ ಇಡೀ ವರ್ಲ್ಡಲ್ಲಿ ಇಡೀ ವರ್ಲ್ಡಲ್ಲಿ ಕೂಡ ಈ ರಾಗಿ ಮಕ್ಕಳಿಗೆ ರಾಗಿನ ಕೊಡೋದ್ರಿಂದ ಏನೇನು ಬೆನಿಫಿಟ್ಸ್ ಆಗುತ್ತೆ ಅಂತ ಎಲ್ಲರಿಗೂ ಗೊತ್ತಾಗ್ತಾಯಿದೆ. ಆ್ಯಕ್ಚುಲಿ ರಾಗಿ ಬೆಳೆಯೋದು ನಮ್ಮ ಇಂಡಿಯಾದಲ್ಲಿ ಮತ್ತು ಸೌತ್ ಆಫ್ರಿಕಾದಲ್ಲಿ ಮಾತ್ರನೇ ಜಾಸ್ತಿ ಜನ ಯೂಸ್ ಮಾಡೋದು. ಇಂಡಿಯಾದಲ್ಲಿ ಅದರಲ್ಲೂ ಎಸ್ಪೆಷಲಿ ನಮ್ಮ ಕರ್ನಾಟಕದಲ್ಲೇ ಜಾಸ್ತಿ ರಾಗಿನ ಯೂಸ್ ಮಾಡೋದು. ರಾಗಿನ ತುಂಬ ಅಂಡರ್ ರೇಟೆಡ್ ಮಾಡಿಬಿಟ್ಟಿದ್ದಾರೆ ಬೇರೆ ಬೇರೆ ಕಡೆ ಎಲ್ಲ. ಆದರೆ ರಾಗಿ ಏನೇನು ಬೆನಿಫಿಟ್ಸ್ ಇದೆ ಅಂತ ಅವ್ರಿಗೆ ಗೊತ್ತಿಲ್ಲ. ಹಂಡ್ರೆಡ್ ಗ್ರಾಮ್ಸ್ ಆಫ್ ರಾಗಿಲಿ ತ್ರೀ ತರ್ಟಿ ಗ್ರಾಮ್ಸ್ ಆಫ್ ಕ್ಯಾಲ್ಶಿಯಮ್ನ ನಾವು ನೋಡ್ಬೋದು. ಮತ್ತು ಪೊಟ್ಯಾಷಿಯಮ್ ರಿಚ್ಚು, ಐರನ್ ರಿಚ್ಚು. ಅದನ್ನು ಸ್ಪ್ರೌಟ್ ಮಾಡಿದಾಗ ಅದು ಇನ್ನೂ ಟ್ವೆಂಟಿ ಪರ್ಸೆಂಟ್ ಇನ್ನೂ ಜಾಸ್ತಿ ಆಗುತ್ತೆ. ಅದರಲ್ಲಿರೋ ಏನೇನು ಅಂಶಗಳಿದೆ, ಐರನ್ನು, ಕ್ಯಾಲ್ಶಿಯಮ್ಮು, ಪೊಟ್ಯಾಷಿಯಮ್ಮು ಇನ್ನೂ ಜಾಸ್ತಿ ಆಗುತ್ತೆ. ಮತ್ತು ಇದರಲ್ಲಿರೋವಂಥ ಫೈಬರು ಮಕ್ಕಳಿಗೆ ಡೈಜೆಷನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದನ್ನು ನಾವು ಮಕ್ಕಳಿಗೆ ಕೊಡೋದ್ರಿಂದ ಓವರಾಲ್ ಹೆಲ್ತು, ಅವ್ರ ಗ್ರೋತು, ಅವ್ರ ಬೆಳವಣಿಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ನಾವು ಇದನ್ನು ಮಕ್ಕಳಿಗೆ ಇನ್ಕ್ಲೂಡ್ ಮಾಡಲೇಬೇಕು ಅವ್ರ ಡಯಟಲ್ಲಿ. ಸೊ ನಾನು ಈ ನನ್ನ ರಾಗಿ ಸರಿ ರೆಸಿಪಿಗೆ ಏನೇನು ಹಾಕಿದ್ದೀನಿ ಅಂತಂದರೆ, ಆ್ಯಕ್ಚುಲಿ ನಾನು ಇದ್ರಲ್ಲಿ ತುಂಬಾ ಮಿಸ್ಟೇಕ್ ಮಾಡಿದ್ದೀನಿ. ತುಂಬ ಜಾಸ್ತಿ ಕಾಳೆಲ್ಲ ಹಾಕಿ ಮಕ್ಕಳಿಗೆ ಇಂಡೈಜೆಷನ್ ಆಗೋ ಥರ ಎಲ್ಲ ಆಗಿದೆ. ಸೊ ನಾನು ನನ್ನ ಎಕ್ಸ್ಪೀರಿಯೆನ್ಸ್ ಮೇಲೆ ಸ್ವಲ್ಪನೇ ಮಿನಿಮಲ್ ಆಗಿ ನಾವು ಏನೇನು ಇದನ್ನ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕೊಬೋದು ಅಂತಂದರೆ, ರಾಗಿ ಒಂದು ಪೋರ್ಷನ್ ರಾಗಿ ಇರಬೇಕು. ಒಂದು ಪೋರ್ಷನ್ ರಾಗಿಗೆ ಇನ್ನು ಇನ್ನೊಂದು ಪೋರ್ಷನು ಮಿಕ್ಕಿದ ಕಾಳುಗಳೆಲ್ಲ ಮಿಕ್ಸ್ ಇರಬೇಕು. ಆ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ಸೊ ನಾನು ಇದರಲ್ಲಿ ಬಳಸಿರೋವಂಥ ಕಾಳುಗಳೇನು ಅಂದರೆ ರಾಗಿ ಮತ್ತು ಉದ್ದಿನಕಾಳು, ಹಸ್ರು ಕಾಳು ಮತ್ತು ಕಡಲೆಕಾಳು, ಗೋಧಿ, ಅಕ್ಕಿ. ಆ್ಯಕ್ಚುಲಿ ಇದರಲ್ಲಿ ಯಾವುದ್ಯಾವ್ದು ಕಾಳುಗಳನ್ನ ನಾವು ಸ್ಪ್ರೌಟ್ ಮಾಡೋಕ್ಕಾಗತ್ತೆ ಅದನ್ನೆಲ್ಲ ನಾನು ಸ್ಪ್ರೌಟ್ ಮಾಡಿ ಹಾಕಿದ್ದೀನಿ. ರಾಗಿ, ಉದ್ದಿನಕಾಳು, ಹೆಸ್ರು ಕಾಳು ಮತ್ತು ಬ್ಲ್ಯಾಕ್ ಚನ್ನ ಇದನ್ನೆಲ್ಲ ನಾನು ಸ್ಪ್ರೌಟ್ ಮಾಡಿ ಚೆನ್ನಾಗಿ ತೊಳೆದು ನೀರಲ್ಲಿ ನೆನೆಸಿ ಅದನ್ನು ಮೊಳಕೆ ಬರಿಸಿ ನಾನು ಅದನ್ನು ರೋಸ್ಟ್ ಮಾಡಿ ಇನ್ಕ್ಲೂಡ್ ಮಾಡಿದ್ದೀನಿ. ಅದನ್ನು ಬಿಟ್ಟರೆ ವೀಟು, ಗೋಧಿ, ಅಕ್ಕಿ ಮತ್ತು ಪೀನಟ್ಸು ಮತ್ತು ಹುರ್ಗಡ್ಲೆ. ಹುರ್ಗಡ್ಲೆ ಆ್ಯಕ್ಚುಲಿ ಹೈ ಪ್ರೋಟೀನ್, ಅದು ತುಂಬ ಒಳ್ಳೆಯದು ಮಕ್ಕಳಿಗೆ. ಮತ್ತು ಡ್ರೈ ಫ್ರೂಟ್ಸು. ಡ್ರೈ ಫ್ರೂಟ್ಸ್ ಏನೇನು ಹಾಕಿದ್ದೀನಿ ಅಂದರೆ ಬಾದಾಮಿ, ಗೋಡಂಬಿ, ಪಿಸ್ತಾ, ವಾಲ್ನಟ್ಸು ಮತ್ತು ಪಂಪ್ಕಿನ್ ಸೀಡ್ಸು ಇಷ್ಟನ್ನು ಕೂಡ ನಾನು ಈ ಒಂದು ರಾಗಿ ಸರಿಯಲ್ಲಿ ಹಾಕಿದ್ದೀನಿ. ಇದರಲ್ಲಿ ಇದರ ಇದ್ರದ್ದು ಬೆನಿಫಿಟ್ಸ್ ಏನೇನು ಅಂತ ಎಲ್ಲರಿಗೂ ನಿಮಗೇನೆ ಚೆನ್ನಾಗಿ ಗೊತ್ತಿರುತ್ತೆ, ನಾನು ಹೇಳೋ ಅವಶ್ಯಕತೆ ಇಲ್ಲ. ಆ್ಯಕ್ಚುಲಿ ಇದು ಹೆವಿ ಫುಡ್ ಆಗಿರೋದ್ರಿಂದ ಮಾರ್ನಿಂಗ್ ಕೊಟ್ಟರೆ ಖಾಲಿ ಹೊಟ್ಟೆಲಿ ತುಂಬ ಚೆನ್ನಾಗಿ ಅಬ್ಸಾರ್ಬ್ ಆಗುತ್ತೆ ಮಕ್ಕಳಿಗೆ, ಮತ್ತು ಡೈಜೆಷನ್ ಮಾಡ್ಕೊಳ್ಳೋಕೆ ತುಂಬ ಚೆನ್ನಾಗಿ ಇದು ಸಿಗುತ್ತೆ. ಮಧ್ಯಾಹ್ನನೂ ಕೊಡ್ಬೋದು, ಬೆಳಿಗ್ಗೆನೂ ಕೊಡ್ಬೋದು. ಸಂಜೆ ಟೈಮ್ ಬೇಡ ಅಂತ ಹೇಳ್ತೀನಿ, ಯಾಕಂದರೆ ಸಂಜೆ ಸಂಜೆ ಟೈಮು ಸೂರ್ಯ ಮುಳುಗಿರ್ತಾನೆ, ಆವಾಗ ಡೈಜೆಷನ್ ಪವರ್ ನಮ್ಮದೂ ಕಮ್ಮಿ ಇರುತ್ತೆ, ಮಕ್ಕಳಿಗೆ ಅದನ್ನು ಡೈಜೆಷನ್ ಮಾಡ್ಕೊಳ್ಳೋಕೆ ತುಂಬ ಕಷ್ಟ ಆಗುತ್ತೆ.
ಸೊ ನಾವು ಬೆಳಗ್ಗೆ ಅಥವಾ ಮಧ್ಯಾಹ್ನ ಕೊಟ್ಟರೆ ತುಂಬಾ ಒಳ್ಳೆಯದು. ಸೊ ನಾನು ಆಲ್ರೆಡಿ ನಿಮ್ಗೆ ಹೇಳಿರೋ ಹಂಗೆ ರಾಗಿ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ. ಸೊ ನಾವು ಯಾಕೆ ಹೊರ್ಗಡೆ ಫುಡ್ ಕೊಡಬೇಕು ಮಕ್ಕಳಿಗೆ? ಮನೇಲಿ ನಾವು ಏನು ಮಾಡ್ತೀವೋ ಅದನ್ನೇ ಕೊಡೋದು. ಮನೇಲಿ ಆ್ಯಕ್ಚುಲಿ ನಾವು ಏನೇನು ಒಳ್ಳೊಳ್ಳೆ ಐಟಮ್ಸ್ ಮಾಡ್ತೀವೋ ಅದನ್ನೇ ಮಕ್ಳಿಗೆ ಕೊಟ್ಟರೆ ತಿನ್ನೋದು ರೂಢಿ ಆಗ್ತವೆ, ಜೊತೆಗೆ ಅವಕ್ಕೆ ಆರೋಗ್ಯನೂ ಚೆನ್ನಾಗಿರುತ್ತೆ. ಸೊ ನಾವು ತುಂಬ ಜನ ನಾನು ನೋಡಿದ ನೋಡಿದ್ದಂಗೆ ಬ್ಯಾ ಪ್ಯಾಕೇಜ್ ಫುಡ್ಗಳನ್ನ ತುಂಬ ಜನ ಕೊಡ್ತಾರೆ. ಸೊ ನಾನು ಕೊಡಬೇಕು ಅಂತ ಅಂದ್ಕೊಂಡಿದ್ದು ಅದರದ್ದು ಈ ಸೈಡ್ ಎಫೆಕ್ಟ್ಸ್ಗಳು ಏನೇನಿದೆ ಅಂತ ತಿಳ್ಕೊಂಡು ಕೊಡೋದು ಬೇಡ ಅಂತ ಡಿಸೈಡ್ ಮಾಡಿ ಕೊಟ್ಟಿಲ್ಲ. ನನ್ನ ಮಗಳಿಗೆ ರಾಗಿ ಸರಿಯೇ ನಾನು ಜಾಸ್ತಿ ತಿನ್ನಿಸಿರೋದು. ಮಕ್ಕಳು ತುಂಬ ದಪ್ಪ ಆಗಿ ಚಬ್ಬಿ ಚಬ್ಬಿಯಾಗಿ ಕಾಣೋದೇನು ಬೇಕಾಗಿಲ್ಲ. ಆ ಏಜಿಗೆ ಎಷ್ಟು ವೆಯ್ಟ್ ಬರಬೇಕೋ ಅಷ್ಟು ವೆಯ್ಟ್ ಬಂದರೆ ಸಾಕು. ಸೊ ಈ ಪ್ಯಾಕೇಜ್ ಫುಡ್ಗಳು ಏನಿರುತ್ತೆ ಅದರಲ್ಲಿ ಅತಿಯಾಗಿ ಸಕ್ಕರೆ ಜಾಸ್ತಿ ಆ್ಯಡ್ ಮಾಡಿರ್ತಾರೆ. ನೀವು ಬೇರೆ ಅದರ್ ಕಂಟ್ ಕಂಟ್ರೀಸಲ್ಲಿ ನಾವು ಸಕ್ಕರೆ ಮಕ್ಕಳ ಊಟದಲ್ಲಿ ಸಕ್ಕರೆ ಬಳಸೋ ಬಳಸೋಂಗಿಲ್ಲ ಆ್ಯಕ್ಚುಲಿ, ಅಷ್ಟು ಸ್ಟ್ರಿಕ್ಟಾಗಿರುತ್ತೆ ಅಲ್ಲಿ ರೂಲ್ಸು. ನಮ್ಮ ಇಂಡಿಯಾದಲ್ಲಿ ಸಕ್ಕರೆ ಬಳಸ್ತಾ ಇದ್ದಾರೆ. ಜೊತೆಗೆ ಹೈಲಿ ರಿಫೈನ್ಡ್ ಅಂದರೆ ಪ್ರೋಸೆಸ್ ಫುಡ್ ಆಗಿರುತ್ತೆ. ಈ ಪ್ರೋಸೆಸ್ ಮಾಡಿದಾಗ ಅದರಲ್ಲಿ ಅದರಲ್ಲಿರುವಂಥ ವೈಟಮಿನ್ಸ್, ಮಿನರಲ್ಸು, ಐರನ್ನು ಏನೇನಿರುತ್ತೆ ಸತ್ವ ಅದೆಲ್ಲ ಹೊರಟೋಗುತ್ತೆ. ಸೊ ಈ ಇದನ್ನ ಯಾವುದೂ ಇರಲ್ಲ. ಅವರು ಹೊಸ್ದಾಗಿ ಏನು ಮಾಡ್ತಾರೆ, ಸತ್ವ ಎಲ್ಲ ಕಳೆದೋಗಿರುತ್ತೆ ಪ್ರೋಸೆಸ್ಸಲ್ಲಿ. ಮತ್ತು ಅವ್ರು ಏನು ಮಾಡ್ತಾರೆ, ಆರ್ಟಿಫಿಷಿಯಲ್ ವೈಟಮಿನ್ಸು, ಮಿನರಲ್ಸು, ಐರನ್ ಎಲ್ಲ ಹಾಕ್ತಾರೆ. ಆ ಆರ್ಟಿಫಿಷಿಯಲ್ ಏನಾಗುತ್ತೆ ಅಂದರೆ ಬಾಡಿ ಅಬ್ಸಾರ್ಬ್ ಆಗಲ್ಲ. ಒಂದು ವರ್ಷದ ತನಕ ತಾಯಿ ಎದೆ ಹಾಲಲ್ಲೇ ಮಕ್ಕಳಿಗೆ ಎಲ್ಲ ವೈಟಮಿನ್ಸ್, ಮಿನರಲ್ಸ್ ಏನೇನು ಬೇಕು ಎಲ್ಲ ಸಿಗುತ್ತೆ. ಇದು ಇದು ನಾವು ಹೊರ್ಗ್ ಹೊಸ್ದಾಗಿ ಏನು ಕೊಡೋ ಅವಶ್ಯಕತೆಯೇ ಇಲ್ಲ. ಎಕ್ಸ್ಟ್ರಾ ಕೊಡಬೇಕು ಅಂದರೆ ನಾವು ಮನೇಲಿ ಹೋಮ್ ಮೇಡ್ ಕೊಡೋದು ಒಳ್ಳೆಯದು. ಮತ್ತು ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡಿರ್ತಾರೆ, ಸೊ ಕೊಡಬೇಡಿ ಅಂತಲೇ ನಾನು ಹೇಳೋದು. ಹೋಮ್ ಮೇಡ್ ಫುಡ್ಗಳನ್ನೇ ಕೊಟ್ಟರೆ ಬೆಸ್ಟು. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಯಾರ್ಯಾರಿಗೆ ಇನ್ಫಾರ್ಮೇಷನ್ ಬೇಕು ಅಂತ ನಿಮ್ಗೆ ಅನಿಸುತ್ತೆ ಅವ್ರಿಗೆಲ್ಲ ಶೇರ್ ಮಾಡಿ. Thank you so much.